ರಾಜಕುಮಾರ್ ಚಲನಚಿತ್ರದ ಕನ್ನಡದಲ್ಲಿ ವಿಮರ್ಶೆ ನಿಮಗಾಗಿ. ರಾಜಕುಮಾರ್ ಎರಡು ಸಾವಿರದ ಹದಿನೇಳರ ಭಾರತೀಯ ಕನ್ನಡ ಭಾಷೆಯ ಸಾಹಸಮಯ ಚಲನಚಿತ್ರವಾಗಿದ್ದು, ಸಂತೋಷ್ ಆನಂದರಾಮ್ ನಿರ್ದೇಶಿಸಿದ್ದಾರೆ ಮತ್ತು ಹೊಂಬಾಳೆ ಫಿಲ್ಮ್ಸ್ ಅಡಿಯಲ್ಲಿ ವಿಜಯ್ ಕಿರಗಂದೂರು ನಿರ್ಮಿಸಿದ್ದಾರೆ. ಇದರಲ್ಲಿ ಪ್ರಿಯಾ ಆನಂದ್ ಜೊತೆಗೆ ಪುನೀತ್ ರಾಜಕುಮಾರ್ ಅವರು ನಟಿಸಿದ್ದಾರೆ. ಆರ್. ಶರತ್ಕುಮಾರ್, ಅನಂತ್ ನಾಗ್, ಪ್ರಕಾಶ್ ರಾಜ್, ಚಿಕ್ಕಣ್ಣ, ಸಾಧು ಕೋಕಿಲ, ಅಚ್ಯುತ್ ಕುಮಾರ್ ಮತ್ತು ಅವಿನಾಶ್. ಸಂಗೀತವನ್ನು ವಿ. ಹರಿಕೃಷ್ಣ ಅವರು ಸಂಯೋಜಿಸಿದ್ದಾರೆ. ಛಾಯಾಗ್ರಹಣ ಮತ್ತು ಸಂಕಲನವನ್ನು ಎ. ವೆಂಕಟೇಶ್ ಮತ್ತು ಕೆ. ಎಂ. ಪ್ರಕಾಶ್ ನಿರ್ವಹಿಸಿದ್ದಾರೆ. ನಿರ್ದೇಶಿಸಿದವರು ಸಂತೋಷ್ ಆನಂದರಾಮ್. ಬರೆದವರು ಸಂತೋಷ್ ಆನಂದರಾಮ್. ನಿರ್ಮಿಸಿದವರು ವಿಜಯ್ ಕಿರಗಂದೂರು. ನಟಿಸಿದ್ದಾರೆ ಪುನೀತ್ ರಾಜಕುಮಾರ್, ಪ್ರಿಯಾ ಆನಂದ್. ಛಾಯಾಗ್ರಹಣ ಎ. ವೆಂಕಟೇಶ್. ಸಂಪಾದಿಸಿದವರು ಕೆ. ಎಂ. ಪ್ರಕಾಶ್. ಸಂಗೀತ ನೀಡಿದವರು ವಿ. ಹರಿಕೃಷ್ಣ. ನಿರ್ಮಾಣ ಕಂಪನಿ ಹೊಂಬಾಳೆ ಚಲನಚಿತ್ರಗಳು. ವಿತರಿಸಿದವರು ಜಯಣ್ಣ ಫಿಲ್ಮ್ಸ್. ಬಿಡುಗಡೆ ದಿನಾಂಕ ಮಾರ್ಚ್ ಇಪ್ಪತ್ನಾಲ್ಕು, ಎರಡು ಸಾವಿರದ ಹದಿನೇಳು. ಚಾಲನೆ ಸಮಯ ಒಂದುನೂರ ನಲವತ್ತೆಂಟು ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಬಾಕ್ಸ್ ಆಫೀಸ್ ಎಪ್ಪತ್ತೈದು ಕೋಟಿ ಗಳಿಸಿದೆ. ರಾಜಕುಮಾರ್ ಚಿತ್ರವು ಮಾರ್ಚ್ ಎರಡು ಸಾವಿರದ ಹದಿನೇಳು ರಂದು ಬಿಡುಗಡೆಯಾಯಿತು ಮತ್ತು ವಿಮರ್ಶಕರಿಂದ ಸಕಾರಾತ್ಮಕ ವಿಮರ್ಶೆಗಳನ್ನು ಪಡೆಯಿತು. ಅಲ್ಲಿ ಈ ಚಿತ್ರವು ವಿಶ್ವದಾದ್ಯಂತ ಎಪ್ಪತ್ತೈದು ಕೋಟಿ ಗಳಿಸಿತು ಮತ್ತು ಬಿಡುಗಡೆಯಾದ ಸಮಯದಲ್ಲಿ ಕೆಜಿಎಫ್ ಅಧ್ಯಾಯ ಒಂದು ಅದನ್ನು ಮೀರಿಸುವವರೆಗೆ ಅತಿ ಹೆಚ್ಚು ಗಳಿಕೆಯ ಕನ್ನಡ ಚಿತ್ರವಾಯಿತು. ಈ ಚಿತ್ರವು ಬಿಡುಗಡೆಯಾದ ಆರು ವಾರಗಳಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಆರು ಸಾವಿರ ಪ್ರದರ್ಶನಗಳನ್ನು ಪೂರ್ಣಗೊಳಿಸಿದ ಕನ್ನಡದ ಮೊದಲ ಚಲನಚಿತ್ರವಾಯಿತು ಮತ್ತು ಎಂಬತ್ತೇಳು ದಿನಗಳಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಿ ಏಳು ಸಾವಿರದ ಐದುನೂರ ಎಪ್ಪತ್ತೇಳು ಪ್ರದರ್ಶನಗಳನ್ನು ಪೂರ್ಣಗೊಳಿಸಿತು. ಈ ಚಿತ್ರವು ಕರ್ನಾಟಕದಾದ್ಯಂತ ನಲವತ್ತೈದರಿಂದ ಐವತ್ತು ಕೇಂದ್ರಗಳಲ್ಲಿ ನೂರಕ್ಕೂ ಹೆಚ್ಚು ದಿನಗಳು ಪ್ರದರ್ಶನವಾಯಿತು ಮತ್ತು ಕೆಲವು ಕೇಂದ್ರಗಳಲ್ಲಿ ಒಂದುನೂರ ಐವತ್ತು ದಿನಗಳನ್ನು ಪ್ರದರ್ಶಿಸಿತು. ಪಾತ್ರವರ್ಗ. ಪುನೀತ್ ರಾಜಕುಮಾರ್ ಸಿದ್ಧಾರ್ಥ್ ಅಕ್ಕ ಅಪ್ಪು ಅಶೋಕ್ ಮತ್ತು ಸುಜಾತಾ ಅವರ ದತ್ತು ಪುತ್ರ.
ಸಾಲಾ ಬೋಧಿಕ್ ಮತ್ತು ಸಿದ್ಧಾರ್ಥ್ ಅವರ ನಿಶ್ಚಿತಾರ್ಥದ ವಧು ನಂದಿನಿ ಪಾತ್ರದಲ್ಲಿ ಪ್ರಿಯಾ ಆನಂದ್. ಆರ್. ಶರತ್ಕುಮಾರ್ ಅಶೋಕ್ ಸಿದ್ಧಾರ್ಥ್ ಅವರ ದತ್ತು ತಂದೆ. ಜಗನ್ನಾಥ್ ಅವರ ತಂದೆ ವಿಶ್ವ ಜೋಶಿಯಾಗಿ ಅನಂತ್ನಾಗ್. ಕರ್ನಾಟಕದ ಭ್ರಷ್ಟ ಆರೋಗ್ಯ ಸಚಿವ ಜಗನ್ನಾಥ್ ಪಾತ್ರದಲ್ಲಿ ಪ್ರಕಾಶ್ ರಾಜ್. ಆಶ್ರಮದ ಅಡುಗೆಯವನಾಗಿ ಚಿಕ್ಕಣ್ಣ. ಗೋವಾದಲ್ಲಿ ಮಾರ್ಗದರ್ಶಕ ಅಂತೋನಿ ಪಾತ್ರದಲ್ಲಿ ಸಾಧು ಕೋಕಿಲ. ಆಶ್ರಮದ ಮುಖ್ಯಸ್ಥ ಕೃಷ್ಣನಾಗಿ ಅಚ್ಯುತ್ಕುಮಾರ್. ಮುನಿಯಪ್ಪ ಪಾತ್ರದಲ್ಲಿ ಹೊನ್ನವಳ್ಳಿ ಕೃಷ್ಣ. ಪುಟ್ಟಮ್ಮ ಪಾತ್ರದಲ್ಲಿ ಭಾರ್ಗವಿ ನಾರಾಯಣ್. ಗಾಯತ್ರಿ ಪಾತ್ರದಲ್ಲಿ ಚೈತ್ರಾ ಶೆಣೈ. ಜಗನ್ನಾಥ್ ಅವರ ಸಹಾಯಕ ಸೂರಿಯಾಗಿ ಅನಿಲ್. ಸಿದ್ಧಾರ್ಥ್ ಅವರ ದತ್ತು ತಾಯಿ ಸುಜಾತಾ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಸಿಂಗ್. ವೆಂಕಿ ಪಾತ್ರದಲ್ಲಿ ರಂಗಾಯಣ ರಘು. ಸಿದ್ಧಾರ್ಥ್ ಅವರ ಮೋಜಿನ ಚಿಕ್ಕಪ್ಪ ಮೊಹಮ್ಮದ್ ರಫಿ ಪಾತ್ರದಲ್ಲಿ ದತ್ತಣ್ಣ. ನಂದಿನಿ ತಂದೆ ಜಗದೀಶ್ ಪಾತ್ರದಲ್ಲಿ ಅವಿನಾಶ್. ಮೂರ್ತಿ ಪಾತ್ರದಲ್ಲಿ ಅಶೋಕ್. ಫೈನಾನ್ಸರ್ ಆಗಿ ಡ್ಯಾನಿ ಕುಟ್ಟಪ್ಪ. ಸಂಸದ ವೆಂಕಟಪ್ಪ ರಾವ್, ಅರುಣಾ ಬಲರಾಮ್ ಬಲರಾಜ್, ರಾಕ್ಲೈನ್ ಸುಧಾಕರ್, ರವಿ ಹೆಗಡೆ, ಸುಂದರ್ ರಾಮ್, ಗೌತಮ್ ಕಾರಂತ್, ಬ್ಯಾಂಕ್ ಸುರೇಶ್, ಮಾಲತಿ ಸುಧಾಕರ್, ಅಶೋಕ್ ದೇವ್, ವೀಣಾ ಸುಂದರ್. ಭ್ರಷ್ಟ ಇನ್ಸ್ಪೆಕ್ಟರ್ ಆಗಿ ವಿಜಯ್ ಕೌಂಡಿನ್ಯ. ತಂಗಂ ಪಾತ್ರದಲ್ಲಿ ಕೆ. ಎಂ. ಮಾತಾ, ಮಂದೀಪ್ ರಾಯ್, ವಿಜಯಾನಂದ ಪತ್ರಿಕಾ ಛಾಯಾಗ್ರಾಹಕ ಕೆ. ಎಸ್. ಶ್ರೀಧರ್, ಅಪ್ಪು ನೇತೃತ್ವದಲ್ಲಿ ಜಾನಿ ಮಾಸ್ಟರ್. ಬಾಕ್ಸ್ ಆಫೀಸ್ ಕರ್ನಾಟಕದಾದ್ಯಂತ ಮೂರುನೂರ ಐವತ್ತು ಕ್ಕೂ ಹೆಚ್ಚು ಪರದೆಗಳಲ್ಲಿ ಈ ಚಿತ್ರ ಬಿಡುಗಡೆಯಾಯಿತು. ಏಳು ವಾರಗಳು ಪೂರ್ಣಗೊಳಿಸುವ ಮೊದಲೇ ಚಿತ್ರವು ನಲವತ್ತಾರು ಕೋಟಿ ಗಳಿಸಿದೆ ಎಂದು ನಿರ್ಮಾಪಕರು ತಿಳಿಸಿದ್ದಾರೆ. ನಂತರ ಚಿತ್ರವು ನೂರು ಕೋಟಿಗಿಂತ ಸ್ವಲ್ಪ ಕಡಿಮೆ ಗಳಿಸಿದೆ ಎಂದು ವರದಿಗಳಿದ್ದರೂ ವರದಿಗಳಿದ್ದರೂ ಟ್ರ್ಯಾಕ್ ಮಾಡಿದ ಅಂಕಿಅಂಶಗಳು ಎಪ್ಪತ್ತೈದು ಕೋಟಿ ಗಳಿಸಿದೆ ಎಂದು ತಿಳಿಸಿದ್ದಾರೆ. ಕೆಜಿಎಫ್ ಅಧ್ಯಾಯ ಒಂದು ಬಿಡುಗಡೆಯಾಗುವವರೆಗೂ ಇದು ಸಾರ್ವಕಾಲಿಕ ಅತಿ ಹೆಚ್ಚು ಗಳಿಸಿದ ಕನ್ನಡ ಚಿತ್ರವಾಯಿತು. ರಾಜಕುಮಾರ್ ಚಲನಚಿತ್ರದ ವಿಮರ್ಶೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.